ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ. ಒಬ್ಬೊಬ್ರಿಗೂ ಒಂಥರ ಟಗ್ ಆಫ್ ವಾರ್ ಇದ್ದಂಗೆ. ಆ ಒಬ್ರನ್ನ ಕಂಡ್ರೆ ಒಬ್ರು ಉರ್ಕೊಳ್ತಾ ಇದಾರೆ. ಅಂತದ್ರಲ್ಲಿ ಗಲ್ ಗಲ್ಲಿಯಿಂದ ಹಿಡಿದು ಒಂದೇ ಒಂದು ಸೌಂಡ್ ಬರ್ತಾ ಇರೋದು ಗಿಲ್ಲಿ ಗಿಲ್ಲಿ. ಅರ್ಥ ಆಯ್ತಾ? ಆ ಗಿಲ್ಲಿನೇ ಟ್ರೋಫಿನ ಹೊಡಿಯೋದು ಈ ಸೀಸನ್ ಅಲ್ಲಿ. ಪಕ್ಕಾ ಬರ್ದಿಟ್ಕೋಬಿಡಿ, ಗಿಲ್ಲಿನೇ ನಂಬರ್ ಒನ್ ಆಟಗಾರ ಅಂದ್ರೆ ಅವನು. ಅವ್ನಿಗೆ ಎಷ್ಟೇ ಟಾಂಗ್ ಕೊಟ್ಟು ಅವರು ಮೊನ್ನೆ ಆ ರಿಷಾ ಅವರು ಅನ್ಸುತ್ತೆ, ಆ ಏನು ಹೊಡಿಯಕ್ಕೆ ಬರ್ತಿರಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಇವೆಲ್ಲ ಸರಿನಾ? ಆ ಇಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಮೇಲ್ ಮೇಲ್ ಬಿದ್ದು ನೀವ್ ಎಷ್ಟೇ ಅರ್ಚಾಡಿ ಕಿರ್ಚಾಡಿದ್ರು, ನೀವ್ ಎಷ್ಟೇ ವಿಲನ್ ಆದ್ರೂ ಕೊನೆ ಗೆಲ್ಲೋದು ಒಬ್ಬ ನಾಯಕನೇ. ಅದು ಯಾರು? ಗಿಲ್ಲಿ. ನೀವೇನು ಅಂತ ನೋಡ್ಬಿಟ್ಟಿದೀವಿ. ಓ, ನೀವ್ ಇವ್ರಲ್ವಾ, ಯಾರೋ ಭಗೀರಥ ಸಿನಿಮಾ ಹೀರೋಯಿನ್ ಅಲ್ವಾ? ಏ ಮೇಡಮ್, ನಿಮಗ್ ತುಂಬಾ ಹೈಪ್ ಇದೆ, ದಯವಿಟ್ಟು ಚೆನ್ನಾಗಾಡಿ ನೋಡೋಣ. ಜನರು ನಿಮ್ಮನ್ನ ಆ ಭಗೀರಥ ಸಿನಿಮಾದಲ್ಲಿ ಇನ್ನೂರ ಐವತ್ ದಿನ ಉಳಿಸ್ಕೊಂಡಿದ್ರು, ಬಟ್ ಈ ಬಿಗ್ ಬಾಸ್ ಮನೇಲಿ ಎಷ್ಟ್ ದಿನ ಉಳಿಸ್ಕೊಳ್ತಾರೆ ಅಂತ ನಿಮ್ಮ ವರ್ತನೆಯಿಂದ, ನಿಮ್ಮ ಆಡೋ ಮಾತುಗಳಿಂದ, ನೀವು ಕಿರ್ಚಾಡೋದ್ರಿಂದಾನೇ ಜನ ಡಿಸೈಡ್ ಮಾಡ್ತಾರೆ ಗಿಲ್ಲಿನ ಯಾವ ಪೊಸಿಷನ್ ಕರ್ಕೊಂಡು ಹೋಗ್ತಾರೆ ಅಂತ. ಅವನ ಒಂದು ಮೌನ, ಒಂದು ತಾಳ್ಮೆನೆ ಸಾಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಅದು ಬಿಡಿ, ಇನ್ನು ಅಶ್ವಿನಿ ಮೇಡಮ್ ಕೇಳೋದೇ ಬೇಡ, ಅಶ್ವಿನಿ ಗೌಡ ಅಂತೆ. ಅಯ್ಯೋ, ನಾನಂತೂ ನಿಮ್ಮನ್ನ ಎಲ್ಲೂ ನೋಡಿಲ್ಲ ಮೇಡಮ್. ಈ ಬಿಗ್ ಬಾಸ್ ಬಂದ್ಮೇಲೆ ನಾನ್ ನೋಡಿದ್ದು, ನಾನ್ ಯಾವ ಸೀರಿಯಲ್ ಅಲ್ಲೂ ನೋಡಿಲ್ಲ. ನೀವು ಗಿಲ್ಲಿ ಅವ್ರಿಗೆ ಒಂದು ಚಾಲೆಂಜ್ ಕೊಟ್ಟಿದ್ರಿ ಅಲ್ವಾ, ಒಂದ್ ಯೂಟ್ಯೂಬ್ ಮಾಡ್ಕೊಂಡು ನೀನ್ ಏನು ಆ ಮಾಡ್ಕೊಳಕ್ಕಾಗಲ್ಲ, ನಾನ್ ಈ ಏಜ್ ಅಲ್ಲಿ ಆ ನಾಲ್ಕೈದು ಸೀರಿಯಲ್ ಮಾಡುವಂತ. ಮೇಡಮ್, ನಿಮ್ಮನ್ನ ನಾಲ್ಕೈದು ಸೀರಿಯಲ್ ನಾನು ಯಾವತ್ತೂ ನೋಡಿಲ್ಲ, ನಾನು ಈಗೂ ಬಗ್ ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಬಟ್ ಗಿಲ್ಲಿ ಅವ್ರನ್ನ ಯೂಟ್ಯೂಬ್ ಕಂಟೆಂಟ್ ಇಂದಾನೆ ಇವತ್ತು ಅವರು ನಿಮ್ಮ ಸರಿ ಸಮಾನವಾಗಿ ಬಿಗ್ ಬಾಸ್ ಅಲ್ಲಿ ಒಂದ್ ತೂಕವಾಗಿ ಒಂದ್ ಸ್ಟೆಪ್ ಮೇಲೆ ಇದ್ದಾರೆ ಅಂದ್ರೆ ಅದ್ ಅರ್ಥ ಮಾಡ್ಕೊಳ್ಳಿ, ಆ ಗಿಲ್ಲಿನೇ ಗೆಲ್ಲೋದು ಅಂತ. ಅವ್ನು ಎಷ್ಟು ಡೌನ್ ಟು ಅರ್ತ್ ಅಂದ್ರೆ ಆ ಮನುಷ್ಯ ಬನಿಯನೇ ಇರ್ಲಿ, ನಾವ್ ಹೇಳ್ತೀವ್ರಿ ಮಿಡಲ್ ಕ್ಲಾಸ್ ಇಂದ ಬಂದವನು ಗಿಲ್ಲಿ ಮಿಡಲ್ ಆಗೇ ಹೊಡಿತಾರೆ ಅನ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್. ಅರ್ಥ ಆಯ್ತಾ? ಅವರ ತಾಳ್ಮೆ ಇದು, ಅವ್ರ ಮೈಂಡ್ ಗೇಮ್ ಇರ್ಬೋದು, ಅರ್ಥ ಆಯ್ತಾ? ಅದನ್ ಬಿಟ್ಟು ನೀವು ಆ, ಎಷ್ಟೇ ಕಿರ್ಚಾಡಿ ಎಷ್ಟೇ ಒಂಥರ ಗ್ಯಾಂಗ್ ಕಟ್ಕೊಂಡ್ ಬಂದ್ರುವೆ ಅಲ್ಲಿ ಒಬ್ನೇ ಒಬ್ರು ರೂಲ್ ಮಾಡೋದು ಮಾನ್ಸ್ಟರ್ ಯಾರು ಹೇಳಿ? ಗಿಲ್ಲಿ. ಅರ್ಥ ಆಯ್ತಾ? ಗಿಲ್ಲಿ ಅಂದ್ರೇನೆ ಗಲ್ ಗಲ್ಲಿಲಿ ಒಂದು ಸೌಂಡ್ ಬರೋಂತ ಗಿಲ್ಲಿ. ಒಂದ್ ಎರಡ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಂದ್ ಎರಡ್ ಘಟನೆ ನಡೆಯುತ್ತೆ ಈ ಎಪಿಸೋಡ್ ಇಂದ. ಏನು ಅಂತ ಕೇಳ್ತೀರಾ? ವರ್ಷದ ಕೊನೆಯಲ್ಲಿ ಒಂದ್ ಮಾತು ಹೇಳ್ತೀನಿ ಕೇಳಿ. ಈ ವರ್ಷ ಕಪ್ ಗೆಲ್ಲೋದು ಗಿಲ್ಲಿನೇ, ಅರ್ಥ ಆಯ್ತಾ? ಈ ವರ್ಷ ಡೆವಿಲ್ ಆಗಿ ಹೊರಗಡೆ ಬರೋದು, ರಿಲೀಸ್ ಆಗೋದು ಡೆವಿಲು, ಓಕೆನಾ? ಈ ಸರಿ ಗಿಲ್ಲಿ ಕಪ್ ಹೊಡೆದೇ ಹೊಡಿತಾನೆ, ಈ ಸರಿ ನಮ್ ಬಾಸು ರಿಲೀಸ್ ಆಗೇ ಆಗ್ತಾರೆ. ಈ ಒಂದ್ ಎರಡ್ ಘಟನೆ ನಡೆಯುತ್ತೆ ನೋಡಿ, ಕನ್ಫರ್ಮ್ ಆಗಿ ಬರ್ದಿಟ್ಕೊಳ್ಳಿ, ಗಿಲ್ಲಿನೇ ಆಡೋದು, ಗಿಲ್ಲಿನೇ ಸೈಕೋ. ಅದು ಬಿಟ್ರೆ ರಕ್ಷಿತಾ ಅವ್ರಿಗೆ ಹೇಳ್ತೀನಿ, ತುಂಬಾ ಚೆನ್ನಾಗಿ ನಿಜವಾಗ್ಲೂ ರಕ್ಷಿತಾ ಅವರಿಗೆ ಸ್ವಚ್ಛ ಕನ್ನಡ ಏನಾರು ಮಾತಾಡಕ್ ಬರೋ ಅಂತದ್ ಆಗಿದ್ರೆ ಅಲ್ಲಿ ಯಾರನ್ನು ಬೀಳ್ತಿರ್ಲಿಲ್ಲ, ಎಲ್ಲರನ್ನೂ ರುಬ್ಬಾಕಳು.
ಏನೋ ಪರವಾಗಿಲ್ಲ, ಸಖತ್ತಾಗೆ ಆಡ್ತವ್ರೆ. ನಮ್ಮ ತುಳುನಾಡಿನ ಹುಡುಗಿ ಯಾವತ್ತೂ ಮೋಸ ಆಗಲ್ಲ, ದೈವ ಕಾಪಾಡುತ್ತೆ. ಅವಳು ಬಂದೇ ಬರ್ತಾಳೆ. ಅವಳು ರನ್ನರ್ ಅಪ್ ಆಯ್ತಾಳ, ಕಪ್ಪು ಹೊಡಿತಾಳ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗ್ ಆಡ್ತಾರೆ, ಎಲ್ಲ ಒಬಿಡಿಯಂಟ್ ಆಗಿ ಆಡ್ತಾರೆ. ಆದ್ರೆ ಒಂದ್ ಹೇಳೋದು, ಈ ಲವ್ ಎಲ್ಲ ಹೆಂಗ್ ಶುರುವಾಗುತ್ತೆ ಅನ್ನೋದೇ ಗೊತ್ತಾಗಿಲ್ಲ. ನಾನು ಲಾಸ್ಟ್ ಟೈಮ್ ರಿವ್ಯೂ ಹೇಳ್ದಂಗೆ ಲವ್ ಮಾಡೋದಕ್ಕೆ ಬಿಗ್ ಬಾಸಿಗೆ ಹೋಗ್ತಾರ, ಬಿಗ್ ಬಾಸ್ ಆದ್ಮೇಲೆ ಲವ್ ಮಾಡಕ್ ಹೋಗ್ತಾರ, ಒಂದು ಗೊತ್ತಿಲ್ಲ. ಆದ್ರೆ ಬಟ್ ಯಾವ್ದು ನಾ ಹೇಳ್ತೀನಿ, ಆ ಲವ್ ಗಿವು ಏನು ಅಲ್ಲ, ಯಾರ್ ನಿಯತ್ತಿಂದ ಕರೆಕ್ಟ್ ಆಗಿ ಆಡ್ತಾರೋ ಅದೇ ಬಿಗ್ ಬಾಸ್ ವೇದಿಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಿಗ್ ಬಾಸ್ ಅಂತೂ ಈ ಸಲ ಗಿಲ್ಲಿನೇ ಪಕ್ಕ ಗೆಲ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂತಂದ್ರೆ ಇರೋ ಎಲ್ಲಾ ಕಂಟೆಸ್ಟೆಂಟ್ ಅಲ್ಲೂ ಹೈಲೈಟ್ ಆಗಿರೋದೇ ಗಿಲ್ಲಿ. ಏನಕ್ಕಂದ್ರೆ ಯಾರೇ ಏನೇ ಜಗಳ ಮಾಡಿದ್ರು ಏನೇ ಇದ್ ಮಾಡಿದ್ರು ಕಾಮಿಡಿಯಾಗಿ ಹ್ಯಾಂಡ್ಲ್ ಮಾಡ್ತಾವ್ರೆ ಗುರು. ಯಾವ್ದೇ ಸಿಚುವೇಶನ್ ಇದ್ರು ಸೂಪರ್ ಆಗಿ ಹ್ಯಾಂಡ್ಲ್ ಮಾಡಿ ಟ್ರೋಫಿ ಗೆಲ್ಲೋದಂದ್ರೆ ಒಂದು ಏಕೈಕ ಕಂಟೆಸ್ಟೆಂಟ್ ಅಂದ್ರೆ ಅದು ಗಿಲ್ಲಿ ಅಂತ ಹೇಳ್ಬೋದು. ಇವಾಗ ನೋಡಿ ಬೇರೆ ಬರಲ್ಲ, ಇವಾಗ ರಶಿಕಾ ಆಗಿರ್ಬೋದು ಅಥವಾ ಸೂರಜ್ ಆಗಿರ್ಬೋದು, ಅವ್ರೊಂದ್ ಕಡೆ, ಈಗ ರಕ್ಷಿತಾ ನೋಡಿ ಗಿಲ್ಲಿ ಕಡೆ ಇರ್ತಾರೆ. ಗಿಲ್ಲಿ ಕಾವ್ಯನ ಕಡೆ ಹೋದ್ರು, ಕಾವ್ಯ ಗಿಲ್ಲಿ ಕಡೆ ಬಂದ್ರು ಗಿಲ್ಲಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ದೇನೆ ಅವ್ನ ಔಟ್ ಆಟ ಅವ್ನ್ ಆಡಿದ್ರೆ ಪಕ್ಕ ಯಾರೇ ಆ ನಿಶ್ ಯಾರು ಭಗೀರಥ ಹೀರೋನ್ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಯಾರೇ ಗಿಲ್ಲಿ ಕಾಲ್ ಎಳೆದ್ರು ಅವ್ರ ಕಾಲ್ನೆಲ್ಲ ತುಳ್ದಿ ಕಾಲ್ ಎಳೆತದಂದ್ರೆ ಅದು ಗಿಲ್ಲಿ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಟ್ರೂ ಎಂಟರ್ಟೈನರ್ ಗುರು. ಬಿಗ್ ಬಾಸ್ ಅಲ್ಲಿ ಬಿಗ್ ಬಾಸ್ ಶೋನ ಇಲ್ಲ ಕಾಮಿಡಿ ಕಿಲಾಡಿಗಳಾದಂತೂ ಅಂತ ಹೇಳಕ್ಕೆ ನಮಗ್ ಆಗಲ್ಲ. ಏನಕ್ಕಂದ್ರೆ ಆ ತರ ಇದೆ ಈ ಸಲ ಬಿಗ್ ಬಾಸ್. ನಂಗ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದಾಗ ಇದೇನಪ್ಪ ಇದು ಈ ತರ ಐತೆ, ಕಂಟೆಸ್ಟೆಂಟ್ ಗಳೆಲ್ಲ ಅಷ್ಟು ಚೆನ್ನಾಗಿಲ್ಲ ಅಂತ ನಂಗ್ ಅನ್ಸಿತ್ತು. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಗಿಲ್ಲಿ ಕಾಮಿಡಿ ಎಲ್ಲ ನೋಡ್ರಿ, ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ನಾವ್ ಪ್ರತಿಯೊಂದನು ಬರೀ ಬಿಗ್ ಬಾಸ್ ಗಿಲ್ಲಿ ಕಾಮಿಡಿಗಳೇ ಓಡಾಡ್ತಿರುತ್ತೆ. ಆ ರೇಂಜ್ ಗಿಲ್ಲಿ ಟ್ರೆಂಡ್ ಮಾಡ್ತಾನೆ. ಅಶ್ವಿನ್ ಅವರು ನಾನು ಇನ್ಸ್ಟಾ ನೀವು ಯೂಟ್ಯೂಬ್ ಅಲ್ಲಿ ಏನು ಮಿಂಚಲ್ಲಪ್ಪ, ನೀನು ಸಿನಿಮಾ ಮಾಡು, ನಾನು ಇಷ್ಟು ಈ ಇವಾಗ ಬಂದು ನಾನು ಬಿಗ್ ಬಾಸ್ ಬಂದಿನ ಅದು ಇದು ಅಂತ ಹೇಳಿದ್ರು. ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ ಮೇಡಮ್, ನೀವು ನಲ್ವತ್ ವರ್ಷ ಆಯುಸ್ಸಲ್ಲಿ ಮಾಡಿರೋದನ್ನ ಬರೀ ಇಪ್ಪತ್ತೈದು ವರ್ಷ ಆಯುಸ್ಸಲ್ಲಿ ಗಿಲ್ಲಿ ಮಾಡವನೆ, ಬಿಗ್ ಬಾಸ್ ವೇದಿಕೆಗೆ ಬಂದವನೆ ಅಂದ್ರೆ ಅದು ಸಾಮಾನ್ಯ ಅಲ್ಲ ಮೇಡಮ್. ಇಡೀ ಕರ್ನಾಟಕದ ಜನರ ಮನ್ಸಲ್ಲಿ ಗಿಲ್ಲಿ ಅವನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಪಕ್ಕಾ ಈ ಸಲ ಗಿಲ್ಲಿ ಗೆಲ್ತಾನ್ ಗುರು. ಸುದೀಪ್ ಅಣ್ಣ ಗಿಲ್ಲಿನ ಗೆಲ್ಲಿಸ್ಬೇಕು, ಅವನೇ ಒಂದು strong contestant contestant Bigg Boss ಅಂತ ಹೇಳಕ್ ಇಷ್ಟಪಡ್ತೀನಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.